ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ ಕರ್ನಾಟಕ ಬಿಜೆಪಿಯಲ್ಲೂ ಪರಿಸ್ಥಿತಿ ಏನಿದೆ, Karnataka congress ಅಲ್ಲಿ ಕುರ್ಚಿ ಫೈಟ್ ಆಗ್ತಿರೋ ಹೊತ್ತಲ್ಲಿ ಅನ್ನೋದು ಗೊತ್ತಿರೋದೆ. ಈ ಟೈಮಲ್ಲಿ Yatnal ಗೆ ಡೆಲ್ಲಿ ಕಾಲ್, ಇದು ಇಂಟ್ರೆಸ್ಟಿಂಗ್, ಸಂಚಲನ ಸೃಷ್ಟಿ ಮಾಡಿದೆ. Yatnal ಗೆ ಎಂಥ ಆಫರ್ ಹಾಗಾದ್ರೆ? ಸಂಧಾನಕ್ಕೆ ಕಳಿಸಿದ್ದು ಯಾರನ್ನ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ನಿಜಕ್ಕೂ ಹಾಗಾದ್ರೆ Yatnal ಗೆ ಅಷ್ಟು ಡಿಮ್ಯಾಂಡ್ ಬಂದಿದ್ಯಾ Karnataka BJPಯಲ್ಲಿ? Yatnal ಅವರು ಪಕ್ಷದೊಳಗೆ ಇದ್ದಾಗಲೂ ಪಕ್ಷದ ಪ್ರಮುಖ ನಾಯಕರನ್ನ ಟಾರ್ಗೆಟ್ ಮಾಡ್ತಿದ್ರು, ಹೊರಗಡೆ ಹೋದ ಮೇಲೂ ಅದೇ ಕೆಲಸ ಮುಂದುವರಿಸಿದ್ದಾರೆ. ಆದ್ರೆ ಹೊರಗಡೆ ಹೋದ ಮೇಲೆ ತನ್ನ ಶಕ್ತಿ ಪ್ರದರ್ಶನ, ತನ್ನ ತಾಕತ್ತು, ತನಗಿರುವಂತಹ ಬಲ ಅನ್ನೋ ಥರ ಹೋದಲ್ಲಿ ಬಂದಲ್ಲಿ ಜನ ಸೇರಿಸುವ ಮೂಲಕ ನೋಡಿ ನನ್ನ ಕೆಪಾಸಿಟಿ ಅಂತ ತೋರಿಸ್ತಿದ್ದಾರೆ. ಈಗ Yatnal ಪಕ್ಷಕ್ಕೆ ಅನಿವಾರ್ಯ ಅಂತ ಅನಿಸ್ತಿದ್ಯಾ, ಅಥವಾ ಮುಂದಿನ ಚುನಾವಣೆ ನಿಟ್ಟಿನಲ್ಲಿ ಈ ಕ್ರಮವನ್ನ ಕೈಗೊಳ್ತಿದ್ಯಾ ಹೈಕಮಾಂಡು ಗೊತ್ತಿಲ್ಲ. ಅವ್ರಿಗೆ ಕಾಲ್ ಬಂದಿದ್ಯಂತೆ Yatnal ಅವ್ರಿಗೆ, ಹೈಕಮಾಂಡ್ ಸಂದೇಶ ಬಂದಿದೆಯಂತೆ, MLAಗಳ ಮೂಲಕ ಸಂಧಾನ ಪ್ರಯತ್ನ ಆಗ್ತಿದೆ ಅನ್ನೋದನ್ನ ಅವರೇ ತೆರೆದಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ ರಾಜ್ಯ ನಾಯಕರು ತಾವೇ ತಾವಾಗಿ ಬಂದ್ಬಿಡಿ Yatnal ಅವರೇ ಬಿಜೆಪಿ ಸೇರಿಸ್ಕೊಳ್ತೀವಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರನ್ನ ಉಚ್ಚಾಟಿಸಿರೋದು ಹೈಕಮಾಂಡ್ ನಾಯಕರು, ಡೆಲ್ಲಿಗಿಂದ ಆಗಿರುವಂಥ ನಿರ್ಧಾರ ಅದು. ಅಂಥದ್ರಲ್ಲಿ ಆ ನಿರ್ಧಾರ ಧಿಕ್ಕರಿಸಿ ಇಲ್ಲಿನವರು ಪಕ್ಷಕ್ಕೆ ಸೇರಿಸ್ಕೊಳ್ತಾರ? ಇಲ್ಲಿನವರು ಸಂಧಾನ ಶುರು ಮಾಡಿದ್ದಾರೆ ಅಂದ್ರೆ ಹೈಕಮಾಂಡ್ ಮೆಸೇಜ್ ಕೊಟ್ಟಿದೆ ಅಂತ ಅರ್ಥ. ಹಾಗಾದ್ರೆ Yatnal ಅವರು ಹೇಳ್ತಿರೋ ಸೀಕ್ರೆಟ್ ಏನು? ಅಶೋಕ್ ಅವರೇ ಮಾತಾಡಿದ್ದಾರಂತೆ Yatnal ಅವ್ರ ಜೊತೆಗೆ. ಅಶೋಕ್ ಅವರೇ ಪಕ್ಷಕ್ಕೆ ವಾಪಸ್ ಕರ್ಕೊಂಡು ಬರೋ ನಿಟ್ಟಿನಲ್ಲಿ ಸಂಧಾನ ಶುರು ಮಾಡಿದ್ದಾರಂತೆ. ಈಗ ಸೆಷನ್ ಸಮಯದಲ್ಲೂ ಆಗಿದೆಯಂತೆ ಮಾತುಕತೆ. ಸುಮಾರು ಜನ MLAಗಳು ಬಂದು, ದಿನ ಇಬ್ರು ಮೂರು ಇಬ್ರು ಮೂರು ಜನ MLAಗಳು ಬಂದು Yatnal ಅವ್ರ ಜೊತೆ ವಾಪಸ್ ಕರ್ಕೊಂಡು ಬರೋದಕ್ಕೆ ಮಾತುಕತೆ ನಡೆಸ್ತಾ ಇದ್ದಾರಂತೆ. ಆದ್ರೆ ಒಂದು ಕಂಡೀಷನ್ ಹಾಕಿಬಿಟ್ಟಿದ್ದಾರಂತೆ Yatnal ಅವರು, ನಾನು ಬರ್ಬೇಕಂದ್ರೆ ನನ್ನನ್ನೇ ಪ್ರತಿಪಕ್ಷ ನಾಯಕನನ್ನಾಗ ಮಾಡಬೇಕು, ಮುಂದಿನ ಚುನಾವಣೆ ನನ್ನ ನಾಯಕತ್ವದಲ್ಲಿ ಅನ್ನೋದನ್ನ ಹೈಕಮಾಂಡ್ ತೀರ್ಮಾನ ಮಾಡಬೇಕು, ಅಷ್ಟಾದ್ರೆ ನಾನು ಬರ್ತೀನಿ, ಇಲ್ಲ ಅಂದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ಮತ್ತೆ ಮತ್ತೆ ಎಷ್ಟೇ ಸಲ ಪಕ್ಷ ಉಚ್ಚಾಟಿಸ್ಲಿ, ಹೊರಗಿಡ್ಲಿ, ದೂರ ಇಡ್ಲಿ, ನಾನಂತೂ ಗೆದ್ದು ಬರ್ತೀನಿ, ನನ್ನ ಪಕ್ಷ ಕೂಡ ಅಬ್ಬರಿಸೋದು ಗ್ಯಾರಂಟಿ. ಈ 28ರ ಚುನಾವಣೆ Yatnal ಇಲ್ಲದೆ ನಡೆಯೋದೇ ಇಲ್ಲ. Yatnal ಎಲ್ಲಿರ್ತಾರೆ ಅನ್ನೋದಕ್ಕಿಂತ ಈ ಎಲೆಕ್ಷನ್ನಲ್ಲಿ ನಿರ್ಣಾಯಕರಾಗಿರ್ತಾರೆ ಅನ್ನೋದು ಮಾತ್ರ ಅಂತಿಮ ಅಂತ ಗುಡುಗಿದ್ದಾರೆ. ಹೈಕಮಾಂಡ್ಗೆ ತನ್ನ ಕಂಡೀಷನ್ಸ್ ಏನು ಅನ್ನೋದನ್ನ ಓಪನ್ ಆಗಿ ತಿಳಿಸಿದ Yatnal, ಬರ್ತಿದ್ದಂಗೆ ಪ್ರತಿಪಕ್ಷ ನಾಯಕ ಆಗಬೇಕು ನಾನು ಅಂತ.
ಸೊ Yatnal ಗೆ ನಿಜಕ್ಕೂ ಕೂಡ ಅಂಥದ್ದೊಂದು ಆಫರ್ ಇರೋದು ಹೌದಾ? ಈಗಾಗಲೇ ಅವರು dkshivakumar ಅವ್ರನ್ನ ಡೆಲ್ಲಿ ಕರ್ಕೊಂಡು ಹೋಗಿ ವಿಜಯೇಂದ್ರ ಡೀಲ್ ಮಾಡಿಸಿದ್ರು. 50-60 ಶಾಸಕರ ಜೊತೆಗೆ ಬರೋದಕ್ಕೆ ಅವರು CM, Vijayendra DCM ಅನ್ನುವಂಥ ಪ್ಲಾನ್ ಆಗಿತ್ತು. ಅದು ವರ್ಕೌಟ್ ಆಯ್ತೋ ಇಲ್ವೋ, ಬಟ್ ಆಗಿದ್ದಂತೂ 100ಕ್ಕೆ 100ರಷ್ಟು ಸತ್ಯ ಈ ಪ್ಲಾನು ಮತ್ತು ಈ ಪ್ರಯತ್ನ, ಈ ಆಪರೇಷನ್ ಪ್ರಯತ್ನ ಅಂತ ಅವರು ಮತ್ತೊಮ್ಮೆ ಬಾಂಬ್ ಸಿಡಿಸಿದ್ದಾರೆ. ಈ ಹೊತ್ತಲ್ಲಿ Yatnal ಸುತ್ತ ಹಾಗಾದ್ರೆ BJP high command ಲೆಕ್ಕಾಚಾರ ಹಾಕ್ತಿರೋದು ಹೌದಾ? ಇತ್ತೀಚೆಗಷ್ಟೇ ಒಂದು ಮಾತು ಹೇಳಿದ್ರು ಅವರು, Amithshah ಅವರು Yatnal ಉಚ್ಚಾಟಿಸಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂತ ಕೇಂದ್ರ ಮಂತ್ರಿನೇ ಒಬ್ರು, ರಾಜ್ಯ BJPಯ ಪ್ರಭಾವಿ ನಾಯಕ ಒಬ್ರು ಬಂದು ಹೇಳಿದ್ದಾರೆ, ನನಗೆ ತಪ್ಪಾಯ್ತು ಈ ನಿರ್ಧಾರ ಅನ್ನೋದನ್ನ ಅವ್ರು ಹೇಳ್ತಿದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ Yatnal ಒಳ್ಳೆ ಅವಕಾಶ ಇದೆ ಅನ್ನುವಂಥ ಸಂದೇಶ ಕೇಂದ್ರ ಮಂತ್ರಿ ಮೂಲಕ ಬಂದಿದೆ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಂಡಿದ್ರು. ಈಗ ಹೇಳ್ತಿದ್ದಾರೆ ಸಂಧಾನವೇ ಶುರುವಾಗಿಬಿಟ್ಟಿದೆ ಅಂತ, ತನ್ನ ಡಿಮ್ಯಾಂಡ್ಸ್ ಅನ್ನು ನಾನು ಹೈಕಮಾಂಡ್ ಮುಂದೆ ಇಟ್ಟಿದ್ದೀನಿ ಅನ್ನೋ ಅರ್ಥದಲ್ಲಿ Yatnal ಮಾತಾಡ್ತಿದ್ದು. ರಾಜ್ಯ BJPಯಲ್ಲಿ ಕುತೂಹಲಕಾರಿ ಚಟುವಟಿಕೆಗಳು ಗರಿಗೆದರಬಿಯ. ಹಾಗಾದ್ರೆ ಒಂದ್ ಕಡೆ ಯಡಿಯೂರಪ್ಪನವರು ಡೆಲ್ಲಿಲಿ ಬೀಡುಬಿಟ್ಟು ಅಲ್ಲ ನಾಯಕರನ್ನ ಭೇಟಿಯಾದ್ರು, ವಿಜಯೇಂದ್ರ ಸ್ಥಾನಮಾನ ಉಳಿಸೋದಕ್ಕೆ ಪ್ರಯತ್ನ ನಡೀತಿದೆ. ವಿಜಯೇಂದ್ರ ಅವರು ಸೀನಿಯರ್ಸ್ನ ಭೇಟಿ ಆಗ್ತಿದ್ದಾರೆ, ಶಾಸಕರನ್ನ ವಿಶ್ವಾಸಕ್ಕೆ ತಗೊಳ್ತಿದ್ದಾರೆ, ಹಿರಿಯರ ಜೊತೆ ಮಾತುಕತೆ ನಡೆಸ್ತಿದ್ದಾರೆ. ಅಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ತನ್ನ ನಾಯಕತ್ವದಲ್ಲಿ ಎಲೆಕ್ಷನ್ ತನಕನೂ ಮುಂದೆ ಹೋಗಬೇಕು, ವಿಸ್ತರಿಸಲ್ಪಡಬೇಕು ತನ್ನ ಅವಕಾಶ ಅಂತ. ಅದ್ರ ನಡುವೆ ಬಹಳಷ್ಟು ಜನ ಕಾಂಪಿಟೇಟರ್ಸ್ ಇದ್ದಾರೆ. ಸೋಮಣ್ಣವ್ರು ಪ್ರಯತ್ನ ಮಾಡ್ತಿದ್ದಾರೆ. ಸೋಮಣ್ಣವರು ರಾಜಣ್ಣ ಅಂಡ್ ಟೀಮ್, ಕಾಂಗ್ರೆಸ್ ಇಂದ ಒಂದು ಟೀಮ್ ಅನ್ನ ಸೆಳೆಯುವ ಮೂಲಕ ಕೈ ಸರ್ಕಾರವನ್ನೇ ಶೇಕ್ ಮಾಡಿ ತೋರಿಸ್ತೀನಿ, ನನಗೆ ಅಧ್ಯಕ್ಷಗಿರಿ ಕೊಟ್ರೆ ಅಂತ ಪ್ರಯತ್ನ ಶುರು ಮಾಡಿದ್ದಾರೆ ಅನ್ನೋ ಸುದ್ದಿ ರಾಜಕೀಯ ವಲಯದಲ್ಲಿ ಸದ್ದು ಮಾಡ್ತಿದೆ. ಹೈಕಮಾಂಡ್ ಮಟ್ಟದಲ್ಲಿ ಜೋರಾಗಿದೆ ಮೀಟಿಂಗು. ಸೋಮಣ್ಣವ್ರಿಗೆ ಪಟ್ಟ ಕಟ್ಟಿ ಅಂತ Yatnal ಬಣ ಅಧ್ಯಕ್ಷ ಸ್ಥಾನಕ್ಕೆ ಸೋಮಣ್ಣವರು, ಪ್ರತಿಪಕ್ಷ ನಾಯಕರಾಗಿ Yatnal ಅವರು ಈ ಕಾಂಬಿನೇಷನ್ ಅಲ್ಲಿ ಹೋಗ್ತೀವಿ ಅನ್ನುವಂಥ ಪ್ರಯತ್ನ ಬೇರೆ ಶುರುವಾಗಿದೆ. ತುಂಬಾ ಜನ ವಿಜಯೇಂದ್ರ ಅವ್ರನ್ನ ವಿರೋಧಿಸೋರು ಮತ್ತೆ ಧ್ವನಿ ಗಟ್ಟಿ ಮಾಡಿ ಮೊನ್ನೆ ಅಷ್ಟೇ ಡೆಲ್ಲಿಲಿ ಒಂದು ಮೀಟಿಂಗ್ ಮಾಡೆಲ್ಲ ಬಂದ್ರು, ನೋಡಿದೀವಿ ನಾವು. Ramesh Jarkiholi and team high command ನಾಯಕರನ್ನ ಭೇಟಿ ಮಾಡಿ ಅಹವಾಲು ಸಲ್ಲಿಸುವಂಥ ಕೆಲಸ ಎಲ್ಲ ಮುಂದುವರಿತಿದೆ. ಕಾದ್ ನೋಡ್ಬೇಕು ನಿಜಕ್ಕೂ ಹಾಗಾದ್ರೆ Yatnal ಗೆ ಸ್ಥಾನಮಾನ ಸಿಗತ್ತಾ? ವಿಜಯೇಂದ್ರ ಸ್ಥಾನಮಾನವನ್ನ ಉಳಿಸಿಕೊಂಡೇ Yatnal ಗೆ ಪಟ್ಟ ಕಟ್ತಾರಾ? ಅವ್ರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಅವಕಾಶಗಳನ್ನ ಸೃಷ್ಟಿಸ್ತಾರಾ? ಅಥವಾ ಯಡಿಯೂರಪ್ಪನವ್ರಿಗೆ ಈ ಸಮಯದಲ್ಲಿ ಶಾಕ್ ಕೊಡುತ್ತಾ ಹೈಕಮಾಂಡು ಅನ್ನೋದನ್ನ ಕಾದ್ ನೋಡ್ಬೇಕು.
ಏನು ಮಾಡ್ಯಾರೋ ಗೊತ್ತಿಲ್ಲ, ಬಟ್ ದಿಲ್ಲಿಯಲ್ಲಿ ಈಗ ಇದು ನಡೆದಿದೆ, ಇದು ಘಟನೆ ನಡೆದಿದ್ದು ಸತ್ಯ. ಅದು ಅವಾಗ ನಾನು ಉಚ್ಚಾಟನೆ ಮಾಡಿದ ದಿವಸಗಳಲ್ಲಿ ಅವಾಗೇ ಒಬ್ಬರು ರಾಷ್ಟ್ರೀಯ ನಾಯಕ ನನಗೆ ಹೇಳಿದ, ನಾನು ಉಚ್ಚಾಟನೆ ಮಾಡಿತ್ತು ಅನಿವಾರ್ಯತೆಯಿಂದ ಪಕ್ಷ ಮಾಡಬೇಕಾಯ್ತು, ಯಾಕಂದ್ರೆ ಪ್ರೆಷರ್ ಇತ್ತು ನಮ್ಮ ಮೇಲೆ. Yatnal BJPಗಿದ್ರೆ ಈ ಒಂದು ಜಂಟಿ ಪಕ್ಷದ ಏನು ಆಪರೇಷನ್ಗೆ ತೊಂದರೆ ಆಗ್ತದೆ, ಅದಕ್ಕೆ ಆ ಮನುಷ್ಯನ ಹೊರಗಿಟ್ಟರೆ ನಾವು ಒಳ್ಳೇದಾಗ್ತದೆ ಅಂದ್ರೆ ಮ್ಯಾಗಿನವ್ರ ಪಾಪ ಏನೋ ಒಂದು ಆ್ಯಕ್ಷನ್ ಮಾಡ್ಬೇಕಂತ ನಾನು ಉಚ್ಚಾಟನೆ ಮಾಡಿದೆ.
ಹಾಂ, ವಿಜೇಂದ್ರ ರೋಲ್ ಏನಾರು ಆಗಬೇಕು, ಮತ್ತು ಉಪಮುಖ್ಯಮಂತ್ರಿ ಆಗಬೇಕು, ಮತ್ತಿಷ್ಟು ಲೂಟಿ ಪೂಜ್ಯ ತಂದೆಯವರಿದ್ದಾಗ ಲೂಟಿ ಮಾಡಿದ್ದು ಅದನ್ನೇ ಪ್ರಕ್ರಿಯೆ ಮುಂದುವರ್ಸ್ಬೇಕಂತ ಬಿಟ್ಟರೆ ಪಾಪ ಏನು ಅವ್ರು ಹಣ ದುಡ್ಡು ಹೊಡಿದ್ ಬಿಟ್ಟರೆ ಅವ್ರಿಗೇನು ಎಲ್ಲ ಸುಳ್ಳು. ರೈತ ನಾಯಕನೂ ಅಲ್ಲ, ಯಾವ ಸುಡುಗಾಟ ನಾಯಕನೂ ಅಲ್ಲ.
ಅಲ್ಲ, ಡೆಲ್ಲಿಲಿ ಭೇಟಿ ಮಾಡಿದ್ರ ವಿಜಯಣ್ಣ DKಶಿ ಅವರು?
ಹಾಂ, ಅವರು ಎಲ್ಲ ಭೇಟಿಯಾಗಿರುತ್ತೆ. ನಮಗೂ ಅಲ್ಲಿ ನೋಡ್ರಿ BJP ಬಲ್ಲ ಮೂಲಗಳೇ ಹೇಳ್ಯಾವ ನನಗೆ, ಹೇಳಿದ ಮ್ಯಾಗನೇ ನಾನು ಮಾತಾಡ್ತಾ ಇದ್ದೀನಿ.
ಅಶೋಕ್ ಅವ್ರ ಚೇಂಬರಲ್ಲಿ ಮೊನ್ನೆ ಕ್ಲೋಸ್ ಡೋರ್ ಆಯ್ತಲ್ಲ ಸರ್, ಈ ಮಾತುಕತೆ ನಡೀತಾ?
ನೋಡ್ರಿ, ಅಶೋಕರ ಇದರಲ್ಲಿ ಒಂದು 4-5 ಶಾಸಕರು ಬಂದು ಮುಂದಿನ ದಿವಸಗಳಲ್ಲಿ ನಿಮ್ಮ ಪಕ್ಷಕ್ಕೆ ಬರಬೇಕು, ಯಾಕಂದರೆ ಪಕ್ಷದಲ್ಲಿ ಉತ್ಸಾಹ ಇಲ್ಲ, ಕಾರ್ಯಕರ್ತರ ಉತ್ಸಾಹ ಇಲ್ಲ. ನಿನ್ನೆ ನಡೆದಂಥ ರೈತ ಸಮಾವೇಶದಲ್ಲಿ 1000 ಜನನೂ ಸೇರಲಿಲ್ಲ, ಎಲ್ಲ ಕುರ್ಚಿಗಳು ಖಾಲಿ ಖಾಲಿ. ಹಿಂಗಿರೋದ್ರಿಂದ ನೀವು ಹೋದಲ್ಲೆಲ್ಲ ಸಾವಿರಾರು ಜನ ಕೂಡ್ತಾರೆ. ವಿಜೇಂದ್ರ ಹೇಳಿದ್ದಲ್ಲ ನನ್ನ ಬಗ್ಗೆ ದಿಲ್ಲಿಯಲ್ಲಿ 50 ಜನ ಕೂಡಿದ್ರು Yatnal ಓಡಿ ಹೋಗಿ ಅಲ್ಲಿ ಭಾಷಣ ಮಾಡ್ತಾ ಅಂತೇಳಿ. ನನಗೆ 50 ಜನ ಇಲ್ಲ, ಮಿನಿಮಮ್ 5,000 ರಿಂದ 10,000 ಜನ ಸೇರ್ತಾರೆ. ಅದಕ್ಕೆ ನಿಮ್ಮದು ಜನಪ್ರಿಯತೆ, ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗಿದೆ ರಾಜ್ಯದಲ್ಲಿ. ನೀವು BJP ಜೊತೆಗೆ ಬರ್ಬೇಕಂತೇಳಿ ಅವರು ಹೇಳಿದ್ರು. ನಾ ಹೇಳಿದೆ, ಸುಮ್ಮನೆ ಒಬ್ಬ MLA ಆಗಿ ಬರ್ಲಿಕ್ಕೆ ಈಗ ಬರೋದಿಲ್ಲ, ನನಗೊಂದು ಇಂಥದಕ್ಕೆ ಪ್ರಾಮಿಸ್ ಮಾಡಿದ್ರೆ ಬರ್ತೀನಿ, ಯಾಕಂದ್ರೆ ಇಲ್ಲ.
ಏನ್
ಪ್ರಾಮಿಸ್ ಡಿಮ್ಯಾಂಡನ್ನು ನಂಬರ್ 1 ಹುದ್ದೆ ಕೊಡ್ಬೇಕು ರಾಜ್ಯದಾಗ ಡಿಮ್ಯಾಂಡ್ ಮಾಡಿ.
ಡಿಮ್ಯಾಂಡ್ ಏನ್ ಮಾಡಿದ್ರು ಸರ್? CM.
ರಾಜ್ಯಾಧ್ಯಕ್ಷ ಮಾಡೋದು.
CM ಈಗ ಅಧ್ಯಕ್ಷ ಅಥವಾ ವಿರೋಧ ಪಕ್ಷ ನಾಯಕ, ಮುಂದೆ CM. ಇಲ್ಲ ಸುಮ್ಮನೆ ಅಲ್ಲಿ ಹೋಗಿ ಏನು ಕೆಲಸ ಇಲ್ಲ ಬಗ್ಸಿಲ್ಲ ಸುಮ್ಮನೆ ಮತ್ತೆ ಹಿಂದಿನ ಸೀಟ್ನಾಗ ಕುಂಡ್ರದಾಗೇನು ಕೂತ್ರು ಮುಂದೆ ಕುಂಡ್ರದು, ಇಲ್ಲಕಂದ್ರೆ ಹಿಂಗೆ ಹೋಗಿ JCB party ಮಾಡ್ತೀವಿ.
ಯಾರು ನಿಮ್ಮನ್ನು ಭೇಟಿ ಮಾಡಿಸ್ತಾರೆ ಸರ್? ಈಗ ಈಗ ಮಾತಾಡಿದ್ರಲ್ವಾ, Amithshah ಯಾರು ಭೇಟಿ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ ಸರ್?
ಹ್ಞೂ,
ಯಾವ ನಿಯೋಗ ಹೋಗುತ್ತೆ ಅಂತ?
ಎಲ್ಲಿ
ಯಾವ ಲೀಡರ್ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಸರ್ Amithshah ಜೊತೆಗೆ?
ನನಗೆ ಯಾರು ಹೇಳಿಲ್ಲ. ಅವರು ಶಾಸಕರೆಲ್ಲರೂ ಕೂಡಿ ನಾವು ಏನು ನಮ್ಮ BJPಯ ಹೈಕಮಾಂಡ್ಗೆ ನಾವೆಲ್ಲ ಕೂಡಿ ಮನವಿ ಮಾಡ್ಕೋತೀವಿ, Yatnal ವಾಪಸ್ ತಗೋರಿ ಅಷ್ಟೇ ಹೇಳಿದ್ದಾರೆ. ನಾ ಅಂತ ಹೇಳಿ ನಾ ಎಲ್ಲಿಯೂ ಬರೋದಿಲ್ಲ. ಯಾಕಂದ್ರೆ ನಾನು ಬಂದಿದ್ದು ಏನಾದ್ರು ದಿಲ್ಲಿಯೊಳಗೆ ಮೀಡಿಯಾದವ್ರು ಗುರ್ತಾದರೆ Yatnal ಶರಣಾಗತಿ, Yatnal ಹೀನಾಯವಾಗಿ ಅತ್ಯಂತ ದಯನೀಯವಾಗಿ ಕೈ ಮುಗಿದು ನನ್ನನ್ನು BJPಗೆ ತಗೋಬೇಕನ್ನುವಂಥ ಗೋರ್ ಗೆರಿತಿದ್ದುದು ಸ್ವತಃ ನಮ್ಮ ಚಾನಲ್ಗೆ ಮಾತ್ರ ಗೊತ್ತು ಅಂತ ಹೊಡಿತೀರಿ. ಅದಕ್ಕೆ ಯಾರು ಹೊಡಿದು ಬೇಡ, ಬಡಿದು ಬೇಡ. ನಾವು ಹಿಂಗೆ ಇರೋರು ಅವರಾಗಿ ಕರೆದು ನೀ ಹೇಳಿದ ಎಲ್ಲದಕ್ಕೂ ನಾವು ಒಪ್ಪಿಕೊಂಡಪ್ಪ ಬಾ ಅಂದ್ರೆ ಹೋಗ್ತೀವಿ, ನಾವೇನೂ ಒಪ್ಕೋದಿಲ್ಲ ಅಂದ್ರೆ ಬಿಡ್ತೀವಿ.
ಇದಕ್ಕೆ ಪೂರಕವಾಗಿ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಯಿತು. ಸೆಷನ್ ಶುರು ಆದಮೇಲೆ BJP ಪರವಾಗಿ ಬ್ಯಾಟ್ ಬೀಸಿದ್ರು Yatnal. ಇತ್ತೀಚಿನ ದಿನಗಳಲ್ಲಿ ಅವರು ಸಿಂಗಲ್ ಸಿಂಹ ಆಗಲ್ವಾ, ಅಬ್ಬರಿಸ್ತಿರೋದು, ಗರ್ಜಿಸ್ತಿರೋದು. ಆದರೆ ಅಶೋಕ್ ಅವ್ರಿಗೆ ಮಾತಾಡೋಕೆ ಬಿಡ್ತಿರಲ್ಲ. ಪ್ರತಿಪಕ್ಷ ನಾಯಕ ಎದ್ದು ನಿಂತು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆ ಹೇಳೋದಕ್ಕೆ ಗಲಾಟೆ ಆಗ್ತಿರತ್ತೆ. ಆ ಹೊತ್ತಲ್ಲಿ ಅಶೋಕ್ ಅವರು ಸಮಸ್ಯೆ, ನೈಜ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ತಿದ್ದಾರೆ, ನಿಮ್ದೇನ್ರಿ ಗಲಾಟೆ ಅಂತ ಬಾಯಿ ಮುಚ್ಚಿಸ್ತಾರೆ. ಆಡಳಿತ ಪಕ್ಷದ ನಾಯಕರ ಬಾಯಿ ಮುಚ್ಚಿಸ್ತಾರೆ. Yatnal ತಾನೇ ಎದ್ದು ನಿಂತು ಅಶೋಕ್ ಅವ್ರಿಗೆ ಬೆಂಬಲ ಕೊಡುವ ಮೂಲಕ ಇದು ಕೂಡ ಗಮನ ಸೆಳೆದಿತ್ತು. ಸೊ Yatnal ಅವರ ಮನವೊಲಿಸುವ ಕೆಲಸ ನಿಜಕ್ಕೂ ಆಗ್ತಿದೆಯಾ ಹಾಗಾದ್ರೆ?
ಈ ಹೊತ್ತಲ್ಲಿ ನೋಡಿ, ಈಗ Yatnal BJPಗೆ ಬರ್ತಾರಾ ಅನ್ನುವ ಚರ್ಚೆ ಶುರುವಾಗಿರೋ ಹೊತ್ತಲ್ಲಿ ಒಂದು ಸುದ್ದಿ ಬರ್ತಿದೆ. ಸಿಕ್ಕಾಪಟ್ಟೆ ಮೋಸ ಮಾಡ್ತಿದ್ದಾರಂತೆ Yatnal ಅವರು ರೈತರಿಗೆ. ಕಬ್ಬು ಬೆಳೆ ಮಾರಾಟದ ತೂಕದಲ್ಲಿ ಅವರ ಕಾರ್ಖಾನೆಯಲ್ಲಿ, ಕಬ್ಬಿನ ಕಾರ್ಖಾನೆಯಲ್ಲಿ ಸಿಕ್ಕಾಪಟ್ಟೆ ಮೋಸದ ಆರೋಪ ಕೇಳಿ ಬರ್ತಿದೆ. Yatnal ಒಡೆತನದ ಸಿದ್ಧಸಿರಿ ಕಾರ್ಖಾನೆಯ ವಿರುದ್ಧ ಆರೋಪ ಕೇಳಿ ಬಂದಿರೋದು. ಕಲಬುರಗಿಯ ಚಿಂಚೋಳಿಯಲ್ಲಿರೋ ಸಿದ್ಧಸಿರಿ ಕಾರ್ಖಾನೆ ಒಂದು ಟ್ರಕ್ ಕಬ್ಬು ತೂಕದಲ್ಲಿ 1 ಟನ್ ಮೋಸ ಅನ್ನೋ ರೀತಿಯಲ್ಲೆಲ್ಲ ಆರೋಪ ಮಾಡ್ತಿದ್ದಾರೆ. ಸೊ Yatnal ಈಗ ಮತ್ತೆ ಮುಂಚೂಣಿಗೆ ಬಂದು ನಿಂತಿದ್ದಾರೆ. Yatnal ಸುತ್ತ ರಾಜ್ಯ ರಾಜಕಾರಣದಲ್ಲಿ ಕುತೂಹಲಕಾರಿ ಬೆಳವಣಿಗೆಗಳು ನಡೀತಾವ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.